ನೀ ನನ್ನ ಪಾತರಗಿತ್ತಿ ನಿನಗಹ್ಯಾಂಗ ನೆನಪರಲಿ, ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನಾ ಮರಿಲಿ.
ಮನದಾಗ ಮನೆ ಮಾಡಿಕೊಂತೆ
ಮರಿಲಾಕ ಹೊಸದಲ್ಲ
ಮಾರಿ ಗುರುವ ಬೀರಣ್ಣ ಮಹಾಜ್ಞಾನಿ ಶಿಷ್ಯ ಮಾಳಣ್ಣ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಮಾರ ಗುರುವ ಬೇರಣ ಮದನ ಶಿಷ್ಯ ಮಾಳಣ್ಣ. ವರ ಮಾರ ಗುರುವ ಬೇರಣ ಮದನ ಶಿಷ್ಯ ಮಾಳಣ್ಣ. ಉಳಶಾರದರುಣಿಗೆ ಕೋಣ ಮರೆದಂಗ ಕಡಿತಾನ. ಉಳಶಾರದರುಣಿಗೆ ಕೋಣ ಮರಿದಂಗ ಕಡಿತಾನ.
ಉರಿ ಮಾರಿ ಗುರುವ ಬೀರಣ್ಣ ಜ್ಞಾನಿ ಶಿಷ್ಯ ಮಾಳಣ್ಣ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ
ಮರಿದಂಗ ಕಡಿತಾನ.
ಉಳಸ್ಯಾರ ಧರಣಿಗೆ ಕೋನ
ಮರಿದಂಗ ಕಡಿತಾನ.
ಒರೆ ಮಾರ ಗುರುವ ಬೇರಣ ಜ್ಞಾನಿ ಶಿಷ್ಯ ಮಾಳಣ್ಣ. ಒರೆ ಮಾರ ಗುರುವ ಬೇರಣ ಮಾದಾನ ಶಿಷ್ಯ ಮಾಳಣ್ಣ. ಉಳಶಾರದರುಣಿಗೆ ಕೋಣ ಮರೆದಂಗ ಕಡಿತಾನ. ಉಳಶಾರದರುಣಿಗೆ ಕೋಣ ಮರಿದಂಗ ಕಡಿತಾನ.
ಏ ಬಟ್ಟಿಗೇರಿ ದೈಗೊಂಡ ಗೌಡಾಗ ಕಾಡ್ತಿತ್ತು ಬಾಳ ಬಡತಾನ. ಏ ಮಾಡಿದ ತಪ್ಪ ಮನ್ನಿಸಿ ಮಾಳಪ್ಪ
ಭಂಡಾರ ಹೊಡಿಯತ್ ಕೊಡ್ತಾನ.
ಬಂದಾದ ಹೋದ ಸಿರಿತಾನ, ಕೊಟ್ಟ ಮಾತ ಗೌಡ ಮರುತಾನ.
ಬಂದಾದ ಚರಿತಾನ, ಕೊಟ್ಟ ಮಾತ ಗೌಡ ಮರತಾನ.
ಬಂದಾದ ಹೋದ ಸಿರಿತಾನ, ಕೊಟ್ಟ ಮಾತ ಗೌಡ ಮರುತಾನ. ಉಳಸ್ಯಾರ ಧರಣಿಗೆ ಕೂನ ಮರಿದಂಗ
ಗಾಡಿತಾನ.
ಉಳಸ್ಯಾರ
ಧರಣಿಗೆ ಕೋನ ಮರಿದಂಗ ಗಾಡಿತಾನ.
ವರ ಮಾರ ಗುರವ ಬೇರಣ್ಣ ಜ್ಞಾನ ಶಿಷ್ಯ ಲಣ್ಣ.
ವರ ಮಾರ ಗುರುವ ಬೇರಣ್ಣ
ಮಾದಾನ ಶಿಷ್ಯ ಮಾಳಣ್ಣ. ಶಾರದರುಣಿಗೆ ಕೋಣ ಮರಿದಂಗ ಕಡಿತಾನ. ಒಳ ಶಾರದರುಣಿಗೆ ಕೋಣ
ಮರಿದಂಗ ಕಡಿತಾನ.
ಮರತ ಗೌಡಗ ನೆನಪ ಮಾಡಲಕ್ಕ ಮಾಳಪ್ಪ
ಹೊಂಟ ನಿಂತಾನ. ಗಿಡಗಿಡತಾ ಗಿಡಗಿಡತಾ ಗಿಡಗಿಡ ತಕ್ಕಿನ ತಕ್ಕಿನ ತಕ್ಕ ತಕ್ಕ ದಿನ ತಕ್ಕ ದಿನ.
ಏ ಹುಚ್ಚ ಕುರುಬನಾಗಿ ನುಚ್ಚ ಬೇಡತನ.
ಗೌಡನ ಮನೆ ಮುಂದ ಚಂತಾನ.
ಮುಳ್ಳ ಒಡಕಿಲ ಹೊಡಿಲಕ್ಕ ಬಂದಾನ, ನೀ ಯಾರು ಹೇಳು ಅಂದಾನ.
ಮುಳ್ಳವನ ಕೆಲವರಕ್ಕ ಬಂದಾನ, ನೀ ಯಾರು ಹೇಳು ಅಂದಾನ.
ಮುಳ್ಳ ಒಡಕಿಲ ಹೊಡಿಲಕ್ಕ ಬಂದಾನ, ನೀ ಯಾರು ಹೇಳು ಅಂದಾನ. ಉಳ್ಳಸ್ಯಾರ ಧರಣಿಗೆ ಕೂನ ಮಾರಿದ
ಗಾಡಿತಾನ.
ಉಳ್ಳಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ.
ಒರೆ ಮಾರ ಗುರವ ಬೇರಣ್ಣ ಮಾದಾನ ಶಿಷ್ಯ ಮಾಳಣ್ಣ.
ಹೊರೆ ಮಾರ ಗುರುವ ಬೇರಣ್ಣ ಮಾದಾನ ಸತ್ಯ ಮಾಳಣ್ಣ.
ಶಾರದರುಣಿಗೆ ಕೋಣ
ಮರೆದಂಗ ಕಡಿತಾನ. ಒಳ ಶಾರದ ರಣಗ ಕೋನ ಮರೆದಂಗ ಕಡಿತಾನ.
ಏ ಮಾಯ್ಕೊರ ಮಾಳಪ್ಪ ಮಾಯಾಗಿ ಬಂದು ಗುರುವಿನ
ಪಾದಕ ಬಿದ್ದಾನ.
ಕರಿ ಕಟ್ಟಿದ ಹಬ್ಬ ಹಾಕಿಸಿಕೊಳ್ಳೋ ನೀನೇ.
ನೀನೇ ಕರಿಯ ಸಿದ್ದಣ್ಣ.
ಕೆಂಗಾರ ಕಳ್ಳ ತೆರೆದಾನ, ಗುಂಗಾರ ಮೀಸೆ ತಿರುವ್ಯಾನ.
ಗ್ಯಾಂಗಾರ ಗಣ್ಣ ತರದಾನ,
ಗುಂಗಾರ ಮೀಸಿ ತಿರುವ್ಯಾನ.
ಕೆಂಗಾರ ಕಳ್ಳ ತೆರೆದಾನ, ಗುಂಗಾರ ಮೀಸೆ ತಿರುವ್ಯಾನ. ನೀ ನನ್ನ ಪಾತರಗಿತ್ತಿ ನಿನಗಹ್ಯಾಂಗ ನೆನಪಾರಲಿ? ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪ.
ವರಿಲಿ
ಮಾರ ಗುರು ಬೇರಣ್ಣ ಮದಾನೆ ಶೇಷ ಮಾಳಣ್ಣ.
ಮಾರ ಗುರುವ ಬೇರಣ್ಣ ಮದನೆ ಸತ್ಯ ಮಾಳಣ್ಣ.
ನಿಗೆ ಕೋಣ ಮರೆದಂಗ ಕಡಿತಾನ. ಒಳಸಾರದರನಿಗೆ ಕೋಣ ಮರೆದಂಗ ಕಡಿತಾನ.
ಮಾಯ್ಕೊರ ಮಾಳಪ್ಪ ಮಾಯಾಗಿ ಬಂದು ಗುರುವಿನ ಪಾದಕ ಬಿದ್ದ. ಏ ಕರಿ ಕಟ್ಟಿದ ಹಬ್ಬ ಹಾಕಿಸಿಕೊಳ್ಳೋ.
ನೀನೇ ಕರಿಯ ಸಿದ್ದಣ್ಣ.
ಕೆಂಗಾರ ಗಳ್ಳ ತೆರೆದಾನ, ಗುಂಗಾರ ಮೀಸಿ ತಿರುವ್ಯಾನ.
ಗ್ಯಾಂಗಾರ ಗಣ್ಣ ಕರದಾನ,
ಗುಂಗಾರ ಮೀಸಿ ತಿರುವ್ಯಾನ.
ಕೆಂಗಾರ ಗಳ್ಳ ತೆರೆದಾನ, ಗುಂಗಾರ ಮೀಸಿ ತಿರುವ್ಯಾನ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ವರ ಮಾರ ಗುರು ಬೇರಣ್ಣ ಮದಾನೆ ಶೇಷ ಮಾಳಣ್ಣ.
ಮಾರ ಗುರುವ ಬೇರಣ್ಣ
ಮದಾನೆ ಶೇಷ ಮಾಳಣ್ಣ. ಒಳಸಾರದರನಿಗೆ ಕೋಣ ಮರೆದಂಗ ಕಡಿತಾನ. ಒಳಸಾರದರನಿಗೆ ಕೋಣ ಮರಿದಂಗ ಕಡಿತಾನ.
ಕೊಟ್ಟ ಮಾತ ಮರೆತು ದೈಗೊಂಡ ಸಂಕಟದ
ಸಿಕ್ಕಾರ.
ಏ ಗಂಡ ಎರಳಿಯಾಗಿ ಪುಂಡ ದೈಗೊಂಡನ.
ಭೂಮ್ಯಾಗ ಬೀರನ ಹೊಕ್ಕಾರ.
ಎರಳಿ ಹಿಡಿಲಕ್ಕ ಹೋಗಿ ಬಿದ್ದಾನ, ಮೂಗ ಕೆತ್ತಿಸಿಕೊಂಡು ನರುತ್ತಾನ.
ಎಳಿ ಹಿಡ್ದಕ್ಕ ಹೋಗಿ
ಬಿದ್ದಾನ, ಮೂಗ ಕೆತ್ತಿಸಿಕೊಂಡು ನೆಲ್ಯಾನ.
ಎರಳಿ ಹಿಡಿಲಕ್ಕ ಹೋಗಿ ಬಿದ್ದಾನ, ಮೂಗ ಕೆತ್ತಿಸಿಕೊಂಡು ನೆರಳ್ಯಾನ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಒರ ಮಾರ ಗುರು ಬೇರಣ್ಣ ಮಾದಾನೆ ಶಸ್ಯ ಮಾಳಣ್ಣ. ಒರ ಮಾರ ಗುರು ಬೇರಣ್ಣ ಮಾದಾನೆ
ಮಾಳಣ್ಣ.
ಒಳಚಾರ ಧರಣಿಗೆ ಕೋಣ ಮರೆದಂಗ ಕಡಿತಾನ. ಒಳಚಾರ ಧರಣಿಗೆ ಕೋಣ ಮರಿದಂಗ ಕಡಿತಾನ.
ಏ ಮನೆಗೆ ತಂದು ಹಾಕ್ಯರೋ
ಕೇಳರಿ ದೈಗೊಂಡ ಗೌಡನ.
ಏ ಮುತ್ಯಾಗ ತಿಳಿವಲದ ಅವನ ರೋಗ.
ಮನದಾಗ ಮರ ಮರ ಮರಗ್ಯಾನ.
ಕಡೆಗೆಳುತ್ತ ಬಂದ ಪರವೀನ ಕೇಳಾಕ ಮನೆಗೆ ಕರೆದಾನ.
ಕಡೆ ಹೇಳ್ತ ಬಂದ ಕೊರವೀನ ಕೇಳಾಕ ಮನೆಗೆ ಕರದಾನ.
ಕಡೆಗೆಳುತ್ತ ಬಂದ ಪರವೀನ ಕೇಳಾಕ ಮನೆಗೆ
ಮನೆಗೆ ಕರದಾನ.
ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನಾ ಮರಿಲಿ.
ಮನದಾಗ ಮನೆ ಮಾಡಿಕೊಂತೆ
ಮರಿಲಾಕ ಹೊಸದಲ್ಲ ಪ್ರೀತಿ, ಮನದಾಗ ಮನೆ ಮಾಡಿಕೊಂತೆ ಮರಿಲಾಕ ಹೊಸದಲ್ಲ ಪ್ರೀತಿ.
ನೀ ನನ್ನ ಪಾತರಗಿತ್ತಿ
ನಿನಗ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪರಲಿ.
ಏ ದೇವಲೋಕದ ಕೊರವಂಜಿ
ಹೇಳಳ ದೈಗೊಂಡ ಪರಿಪೂರ್ಣ.
ಏ ಕೊಟ್ಟ ಮಾತ ಮುದುಕ ಮರತ ನಡೆದಿದಿ ಕ್ವಾಣೂರ ಕರೆಸಿದ
ಸಿದ್ಧ ಕಾಡ್ತಾನ.
ಕರೆ ಕಟ್ಟಿದ ಹಬ್ಬ ಹಾಕುತ್ತಾನ, ಕಾಡ.
ಅಟಕ ಇಲ್ಲ ಕೊನೆತಾನ.
ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ, ಕಾಡಾಟಕ ಇಲ್ಲ ಕೊನೆತಾನ.
ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ ಕಾಡ
ನಾಟಕ ಇಲ್ಲ ಕೊನೆತಾನ.
ಉಳ್ಳಶಾರ ಉಳ್ಳಶಾರ ಧರಣಿಗೆ ಕೋನ ಮರಿದಂಗ
ಕಡಿತಾನ.
ಉಳ್ಳಶಾರ ಧರಣಿಗೆ ಕೋನ ಮರಿದಂಗ
ಕಡಿತಾನ.
ಉರಿ ಮಾರ ಗುರುವ ಬೇರಣ್ಣ ಮದಾನೆ ಚರ್ಚ ಮಾಳಣ್ಣ. ಉರಿ ಮಾರ ಗುರುವ
ಗುರುವ ಬೇರಣ್ಣ ಮದಾನೆ ಚರ್ಚ ಮಾಳಣ್ಣ. ಒಳಚಾರ ಒಳಚಾರ ದರನಗೆ ಕೋನ ಮರೆದಂಗ ಗಡಿತಾನ.
ಒಳಚಾರ ದರುಣಿಗೆ ಕೋಣ ಮರಿದಂಗ ಕಡಿತಾನ.
ಚಾರದ
ಏ ಮುಂದಿನ ಸಂದಿಗೆ
ಏ
ಮುಂದಿನ ಸಂದಿಗೆ ಚಂದಾಗಿ ಕೇಳರಿ ಗುರುವ ಶಿಷ್ಯರು
ಮಾಡಿದ ಕಥನ.
ಏ ದೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ
ಮತ್ತೊಮ್ಮೆ ಹೇಳುವೆ ಪರಿಪೂರ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳ್ರಿ ಬೀರಣ್ಣ.
ಚಾಲುಕ್ಯ ನಾಡಿನ ಚಿನ್ನ ಕೈ ಬರದ ಕೇರಿ ಬೀರಣ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳ್ರಿ ಬೀರಣ್ಣ. ಉಳ್ಳಶಾರ ಉಳ್ಳಶಾರ ಧರಣಿಗೆ ಕೋನ ಮರಿದಂಗ
ಕಡಿತಾನ.
ಉಳ್ಳಶಾರ ಧರಣಿಗೆ ಕೋನ.
ಮರಿದಂಗ ಕಡಿತಾನ.
ಉರಿ ಮಾರಿ ಗುರುವ ಬೇರಣ್ಣ ಮದಾನೆ ಚರ್ಚ ಮಾಳಣ್ಣ. ಉರಿ ಮಾರಿ ಗುರುವ ಬೇರಣ್ಣ
ಮದಾನೆ ಚರ್ಚ ಮಾಳಣ್ಣ.
ಒಳಚಾರ ದರಣಿಗೆ ಕೋಣ
ಮರೆದಂಗ ಕಡಿತಾನ. ಒಳಚಾರದ ನನಗೆ ಕೋನ ಮರೆದಂಗ ಕಡಿತಾನ.
ಏ ಮುಂದಿನ ಸಂದಿಗೆ
ಏ
ತಂದಿ ಬಲ್ಲಕ್ಕ ಎಂಥ ಶಕ್ತಿ ಇರ್ತದ, ಎಂಥ ಶಕ್ತಿ ಇರ್ತದ.
ಅಂತದಪ್ಪ. ಹಾ
ತಂದಿ ಬಲ್ಲಕ್ಕ ಮಗಳು ಬಾಳೆ ಶುದ್ಧ ಮಾಡುವಂಥ ಶಕ್ತಿ ಇರ್ತದ.
ಹೌದು, ಅದ್ ಹೆಂಗ್ರಿ
ಹೆಂಗಿರ್ತದ ಅದು? ಆ ಗಂಡ ಹೆಂಡತಿಗೊಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ.
ಹುಟ್ಟಿ ಬಂದಿದ್ದ?
ಆ ಮಗ ಹುಟ್ಟದ ಕೂಡಲೇನೆ ತಂದಿ ತೀರ್ಕೊಂಡಿದ್ದ.
ಹಾ ಹೌದಪ್ಪ, ಹೌದು.
ತಾಯಿದ್ದಕ್ಕೆ ಮಗನಿಗೆ ಸಾಲಿ ಕಲಿಸಿ ಆ ಮುಂದ ಮಾಸ್ತರ್ ನೌಕರಿ ಮಾಡಿಸಿದಳು.
ಹ್ಞೂ ಹೌದು.
ಮಾಡಿಸಿದಳು.
ಯಾವ ನೌಕರಿ?
ಮಾಸ್ತರ್ ನೌಕರಿ.
ಮಾಸ್ತರ್ ನೌಕರಿ ಮಾಡಿಸಿದಳು.
ಹಾ.
ಮಗ ಇದ್ದವ ಮಾಸ್ತರ್ ಆಗಿದ್ದ. ತಾಯಿ ವಿಚಾರ ಮಾಡ್ತಾಳ, ನನಗಂತೂ ವಯಸ್ಸಾಗ್ಯದ, ಆ ಇವತ್ತಲ್ಲ ನಾಳೆಗೆ ನಾನು ಹೋಗ್ತೀನಿ.
ಏನಂತ ಹೇಳಿ? ಆಗ್ಯಾದ, ಹೋಗ್ತೀನಿ. ಹೌದು.
ಹೋಗೋಕ್ಕಿಂತ ಮುಂಚಿತವಾಗಿ ನನ್ನ ಮಗನಿಗೆ ನಾ ಜೋಡು ಮಾಡ್ಬೇಕಂತ ಹೇಳಿ ಒಂದು ಹೆಣ್ಣು ತೆಗೆದು ಮಗನಿಗೆ ಲಗ್ನ ಮಾಡಿದಳು.
ಹೇಳಿ ಹೌದು.
ಯಾರಿಗೆ? ಮಾಸ್ತರ್ಗ.
ಮಾಸ್ತರ್ಗ.
ಮಾಸ್ತರ್ಗ ಲಗ್ನ ಮಾಡಿದಳು.
ಹ್ಞೂ.
ಮಾಡಿದ ಕೂಡಲೇನೆ ಆ ಸೊಸಿ ಇದ್ದಕ್ಕೆ ಹೊಸದಾಗಿ ನಡ್ಲಿಕ್ಕೆ ಮನೆಗೆ ಬಂದಳು.
ಹೌದು. ಮನೆಗೆ ಬಂದಳು.
ಮನೆಗೆ ಬಂದ ಕೂಡಲೇನೆ ಪ್ರಥಮದೊಳಗೆ ಸ್ವಸ್ಥ್ಯರು ಬಲಗಾಲ ಒಳಗಿಟ್ಟು ಬರ್ತಿರ್ತಾರ ಅವರು.
ಹೌದು, ಬರ್ತಿರ್ತಾರಪ್ಪ.
ಆ ಬಲಗಾಲಿಟ್ಟು ಹೋಗ್ತಾರ.
ಹ್ಞೂ. ಹೋಗ್ಕಾರ.
ಹೋಗಿಕಿನ ಸೊಸಿ ಬಂದಳು.
ಹಾ.
ಬಂದ ಕೂಡಲೇನೆ ಸೊಸಿ ಇದ್ದಕ್ಕೆ ಬಲಗಾಲ ಒಳಗಿಟ್ಳು.
ಇಟ್ಳು.
ಎಲ್ಲಿ? ಹೊಸ್ತಲ್ ಒಳಗ.
ಹಾ.
ಒಂದು ಕಾಲ ಎಡಗಾಲಿನ ಹೊರಗೆ ಇತ್ತು, ಒಂದು ಕಾಲ ಮುಂದೆ ಒಳಗಿಟ್ಟಿದ್ಳು.
ಇತ್ತು. ಹೌದು.
ಒಳಗಿಟ್ಟು ಒಂದು ಹೊರಗಿಟ್ಟು ಹಿಂಗ ಹಿಂಗ ನೋಡಿದಳು.
ಹೆಂಗ್ರಿ?
ಹಿಂಗ ಹಿಂಗ ನೋಡಿದಳು.
ಹೌದು.
ನೋಡಿದ ಕೂಡಲೇನೆ ಆ ಸೀದಾ ಆ ತಲಬಾಗಲದ ಮುಂದ ಆ ಅತ್ತಿದ್ದಕ್ಕಿ ಕುರ್ಚಿ ಮ್ಯಾಗ ಕಾಲು ಹಾಕೊಂಡು ಕುರ್ಚಿ ಮ್ಯಾಗ ಕೂತಿದ್ಳು.
ಹ್ಞೂ. ಹ್ಞೂ.
ಆ ಅತ್ತಿ ಮ್ಯಾಲ ಮಾವನ ಫೋಟೋ ಇತ್ತು. ಮಾವನ ಫೋಟೋಕ್ಕೊಂದು ಹಾರ ಹಾಕಿದ್ರು.
ಮಾಮ ಹೋಗಿದೆ ಏನ್ರಿ?
ಮಾಮ ಹೋದಲ್ಲಿ ಹಾರ ಹಾಕಿರ್ತಾರ.
ಹೌದು.
ಹೋಗಿದ್ದ ಆ ಹೋಗಿದ್ದ ತಳಗ ಅತ್ತಿ ಕೂತಿದ್ಳು.
ಹ್ಞೂ.
ಸೊಸಿ ಇದ್ದ ಕೆತ್ತಾಳ, ಆ ನಮ್ಮ ಅತ್ತಿ ಒಬ್ಬಾಕಿ ಹೋಗಿದ್ರ ಚಲೋ ಇರ್ತಿತ್ತು ಅಂದಳಿಕಿ.
ಏನಂದಳು? ಹೌದು, ನಮ್ಮ ಮಾಮನ್ ಸಂಗಟ.
ನಮ್ಮ ಮಾಮನ ಸಂಗಟ, ನಮ್ಮ ಮಾಮನ ಫೋಟೋದ ಮಗಲಾಗ ನಮ್ಮ ಅತ್ತಿ ಫೋಟೋ ಒಂದಿದ್ದಿತ್ತಂದ್ರೆ ಎರಡು ಫೋಟೋಕ್ಕೆ ನಾ ಉದ್ಕಡೆ ಹಚ್ಚಿ ಬೆಳಗ್ಗೆ ಹಾರ ಹಾಕ್ತಿದಲ್ಲ ಅಂತ ಹೇಳಿ, ಯಾವಾಗ ಮುದುಕಿ ಸಾಯ್ತದ, ಯಾವಾಗ ನಮ್ಮ ಅತ್ತಿ ಸಾಯ್ತದ ಅಂತ ಹೇಳಿ ಎರಡೂ ಕಾಲು ಒಳಗಿಟ್ಟು ಒಳಗೆ ಬಂದಳು.
ಹ್ಞೂ. ಹೌದು. ಹೇಳಿ
ಮುದುಕಿಗೆ ವಯಸ್ಸಾಗಿತ್ತು, ಅತ್ತಿಗೆ ವಯಸ್ಸಾಗಿತ್ತು.
ವಯಸ್ಸಾಗಿತ್ತು. ಹಾ.
ಅತ್ತಿದ್ದಕ್ಕೆವಾ ಒಂದು ಚರಿಗೆ ನೀರು ತಗೊಂಡು ಬಾ ಅಂದ್ರ ನೀರ್ದು ಒಯ್ದು ಕೊಡ್ತಿದ್ದಿಲ್ಲ.
ಯಾವ ಇಲ್ಲ.
ಯವ್ವಾ ಒಂದು ಕಪ್ ಕರಿಚಾ ತಗೊಂಡು ಬಾ ಅಂದ್ರ ಕೊಡ್ತಿದ್ದಿಲ್ಲ.
ಹಾ. ಖರ್ಚಾಗಿ ಕೊಡ್ತಿದ್ದಿಲ್ಲ. ಹೌದು.
ಮುದುಕಿ ಮಾತು ಒಟ್ಟು ಸೊಸಿ ಕೇಳ್ತಿದ್ದಿಲ್ಲ.
ಹೌದು ಹೌದು.
ಯಾವಾಗ ಮುದುಕಿ ಸಾಯ್ತದ ಅನ್ನೋದಕ್ಕಿಂತ ತಲೆಯಾಗಿತ್ತು.
ಇತ್ತು.
ಒಂದು ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು. ಅತ್ತಿದ್ದಕ್ಕೆತ್ತಾಳ, ಇನ್ನ ನನ್ನ ಸೊಸಿ ಸಾಣದದ, ಇವತ್ತಲ್ಲ ನಾಳೆಗೆ ಶಾಣೆ ಆದಿತ್ತು ಅಂತೇಳಿ ಅಕ್ಕಿ ಎಲ್ಲ ತಡ್ಕೊಂಡ್ಳು.
ಏನಂದಳು? ಸಣ್ಣದದ,
6 ತಿಂಗಳಾಯ್ತು, ಸೊಸಿ ಒಂದು ಚರಿಗೆ ಎತ್ತಿ ನೀರು ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಅತ್ತಿಗೆ ಸಿಟ್ಟು ಬತ್ತು.
ಸಿಟ್ಟು ಬತ್ತು.
ಸಿಟ್ಟು ಬಂದತ್ತಾಳ, ಸೊಸಿ 1 ತಿಂಗಳಲ್ಲ, 2 ತಿಂಗಳಲ್ಲ, 6 ತಿಂಗಳಾಯ್ತು.
ಏನಂದಳು? ಹ್ಞೂ. 6 ತಿಂಗಳಾಯ್ತು.
ಈ ವಯಸ್ಸಾಗಿರ್ತಕ್ಕಂಥ ಮುದುಕಿಗೆ ಒಂದು ಚರಿಗೆ ಎತ್ತಿ ನೀರು ಕೊಡ್ಲಿಲ್ಲ.
ಹೌದು.
ಈ ಮನ್ಯಾಗ ನಡಿಬೇಕನ್ನೋದು ನಿನ್ನ ಮನಸ್ಸು ಐತ್ಯೋ ಏನು ಇಲ್ಲ ಅಂತ ಕೇಳಿದಳು.
ಹೌದು, ಕೇಳಿದಳು.
ಅವಾಗ ಅತ್ತೆತ್ತಾಳ, ಈ ಮನ್ಯಾಗ ನಾ ಹೇಳಿದ ಕೇಳಂಗಿತ್ತಂದ್ರೆ ಈ ಮನ್ಯಾಗಿರು, ನಾ ಹೇಳಿದ ಕೇಳಿಲ್ಲ ಅಂದ್ರೆ ಸೀದಾ ನಿನ್ನ ತವ್ರ ಮನೆಗೆ ಹೋಗಿಬಿಡು, ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಳು ಅತ್ತಿದ್ದಕ್ಕಿ.
ಏನಂದಳು? ಇರು. ಹೌದು, ಬ್ಯಾರೆ ಲಗ್ನ ಮಾಡ್ತೀನಿ ಅಂತ ಹೇಳಿದಳಪ್ಪ.
ಹೇಳ್ದ ಕೂಡಲೇನೆ ಸೊಸಿ ಕಣ್ಣಾಗ ನೀರು ಬರ್ಲಕತ್ತು.
ಹೌದು.
ಮುದುಕಿ ನನ್ನ ಒಗತಿನಿ ಹರ್ಸಲಕತ್ತಲ್ಲ, ಹೆಂಗ ಮಾಡಿ ಮುದುಕಿಗೆ, ಈ ಮುದುಕಿಗೆ ಕೊಲ್ಲಬೇಕಂತ ಹೇಳಿ ಓಡ್ಕೋತ ಓಡ್ಕೋತ ತವ್ರ ಮನೆಗೆ ಬಂದಳು.
ಹ್ಞೂ. ಹೌದು. ಬಂದಳು.
ತವ್ರ ಮನೆಗೆ ಬಂದು ತಂದೆ ತೆಕ್ಕಿಗೆ ಬಿದ್ದು ಭೋರ್ಯಾಡಿ ಅಳಕತ್ತಳು. ತಂದೆ ಡಾಕ್ಟ್ರ್ ಇದ್ದ.
ಇದ್ದ.
ಡಾಕ್ಟ್ರ್ ಕೇಳ್ತಾನ ಮಗಳಿಗೆ, ಯವ್ವಾ ಯಾಕೆ ಅಳ್ಳಕತ್ತಿದಿ?
ಏನತ್ತ? ಯಾಕೆ ಅಳ್ಳಕತ್ತಿದಿ?
ಏನಾಗ್ಯದ ಅಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿದ್ದಕ್ಕಿ, ಆ ಅಕ್ಕಿ ಮಾತು ಕೇಳಿದ್ರಿ ಆ ಮನ್ಯಾಗಿರುವ ಅಂತ ಹೇಳ್ಯಾಳ.
ಏನ್ ಹೇಳಿದ್ಲು? ನಮ್ಮ ಅತ್ತಿದ್ದಕ್ಕಿ ಹೇಳ್ಯಾಳ.
ಅಕ್ಕಿ ಮಾತು ಕೇಳಿಲ್ಲ ಅಂದ್ರೆ ಸೀದಾ ನನ್ನ ತವ್ರ ಮನೆಗೆ ಹೋಗಂದಳ, ನನ್ನ ಗಂಡಗ ಬ್ಯಾರೆ ಲಗ್ನ ಮಾಡ್ತೀನಿ ಅಲ್ಲಕತ್ತಾಳ, ಸೌತಿಗೆ ತರ್ಲತ್ತೀನಿ ಅಲ್ಲಕತ್ತಾಳ. ಅಪ್ಪ ನೀ ಹೆಂಗಿದ್ರು ಡಾಕ್ಟ್ರ್ ಇದ್ದಿದಿ, ಒಂದು ಸಯ್ಯ ಇಂಜೆಕ್ಷನ್ ಕೊಡು, ನಮ್ಮ ಅತ್ತಿಗೆ ಒಯ್ದು ನಾ ಸಯ್ಯ ಇಂಜೆಕ್ಷನ್ ಮಾಡ್ತೀನಿ ಅಲ್ಲಕತ್ತಳ.
ಹ್ಞೂ ಹೌದು
ಈಕಿ ಕೊಲತ್ತಿನ ಮುದುಕಿಗೆ ಅಲ್ಲಕತ್ತಳು.
ಹೌದು. ಹಾ ಸಣೆ ಇದ್ದ.
ಅವಾಗ ತಂದೆ ಶಾಣೆ ಇದ್ದವ. ಯಾವ ತಂದೆ ಪಾಲು ಯಾರ್ದು?
ನಮ್ಮದು.
ನಂದು.
ಹಾ
ನಾನೇ ಶಾಣೆ ಇದ್ದಂಗ ತಿಳ್ಕೊ, ಶಾಣೆ ಇದ್ದಂಗ.
ಹೌದು. ಹ್ಞೂ ಯಾನ್ ಹೇಳ್ದ?
ಅವಾಗ ತಂದೆ ಹೇಳ್ತಾನ, ಇದು ಮಗಳು 6 ತಿಂಗಳಾಗ್ಯದ, ಇದಕ್ಕೆ ಇನ್ನ ಬುದ್ಧಿನೇ ಬಂದಿಲ್ಲ, ಇದಕ್ಕೆ ಹೆಂಗಾರೆ ಮಾಡಿ ಹಾದಿಗೆ ತರ್ಬೇಕಂತೇಳಿ ಮಗಳಿಗೆ ಹೇಳ್ತಾನ.
ಬುದ್ಧಿ ಬಂದಿಲ್ಲ. ಹೌದು ಹೌದು.
ಯವ್ವ ಒಂದು ಸಯ್ಯ ಇಂಜೆಕ್ಷನ್ ಕೊಟ್ಟಂದ್ರೆ ಒಂದೇ ದಿನದಾಗ ಮುದುಕಿ ಸಾಯ್ತದ.
ಯವ್ವ ಸಾಯ್ತದ.
ಸತ್ಯದ ಸುದ್ದಿ ನಾನು ಸತ್ಯದ ಫಿರಾದಿ ನನ್ನ ಮ್ಯಾಗ ಬರ್ಬೋದು, ನಿನ್ನ ಮ್ಯಾಗ ಬರ್ಬೋದು, ನಾಳೆಗಿಬ್ಬರಿಗೆ ಜೈಲು ಶಿಕ್ಷೆ ಆಗ್ತದ.
ಹೌದು. ಹಾ ಬೇಡ.
ಹಂಗ ಮಾಡೋದು ಬೇಡ. ನಿಮ್ಮ ಅತ್ತಿಗೆ ನಾವು ಹೆಂಗ ಕೊಲ್ಲುನ ಅಂತ ಕೇಳಿದ್ರ, 30 ಗೋಳಿ ಕೊಡ್ತೀನಿ, 30 ಗುಳಿಗೆ ಕೊಡ್ತೀನಿ, ದಿನ ಒಂದು ಹಾಲಾಗ ಹಾಕಿ ಮುದುಕಿ ಕುಡಿಸು, ಮುದುಕಿ ಸಣ್ಣಾಗಿ ಕೊರಗಿ ಕೊರಗಿ ಮರುಗಿ ಮರುಗಿ ಸೈತದ ಅಂತ ಹೇಳ್ದ.
ಹೌದು ಹೌದು. 30 ಗುಳಿಗೆ ಕೊಡ್ತೀನಿ. ಹೌದು, ಸಾಯ್ತದಂತ ಹೇಳ್ದ.
ಹೇಳಿ ಒಂದು ಮಾತು ಹೇಳ್ತಾನ, ಯವ್ವ 6 ತಿಂಗಳ ಈ ಮನ್ಯಾಗ ಹೆಂಗಿದ್ದಿದೋ ಬಿಟ್ಟಿದ್ದು ನನಗೆ ಗೊತ್ತಿಲ್ಲ, ಈ ಗೋಳಿ ಒಯ್ದು ಬಳಕ ಹೆಂಗ ನಿಮ್ಮ ಅತ್ತಿಗೆ ನೀ ನೋಡ್ಕೋಬೇಕಂತ ಕೇಳಿದ್ರ, ಎಲ್ಲಿ ನಿಮ್ಮ ಅತ್ತಿ ಕುಂದಿರ್ತಾಳೋ ಅಲ್ಲೇ ನೀರ, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ.
ಏನು ಮಾತಾ? ಹಾ ಇಲ್ಲ. ಹೌದು. ಹೆಂಗ? ಅಲ್ಲೇ ನೀರ, ಹಾ ಹೌದು ಹೌದು
ಮುದುಕಿ ಮಲ್ಕೋ ಟೈಮ್ನಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ಸೈತದ, ಇಲ್ಲಕ್ಕೆ ಸೈಯಲ್ಲ ಅಂತ ಹೇಳ್ದವ.
ಹೌದು. ಬಹಳ ವ್ಯವಸ್ಥೆ ಮಾಡ್ಬೇಕಂತ ಹೇಳಿದ್ರಪ್ಪ.
ಚಂದ ಮಾಡ್ಬೇಕಂತಂದ.
ಹಾ ಹೌದು
ಯಪ್ಪ ನೀ ಹೇಳೋದಕ್ಕಿಂತ ಹೆಚ್ಚಿಂದ ಮಾಡ್ತೀನಿ, ಒಟ್ಟು ಮುದುಕಿ ಸೈಬೇಕಾಗ್ಯದ ಅಂತ ಹೇಳಿ ಓಡ್ಕೋತ ಓಡ್ಕೋತ ಗಂಡನ ಮನೆಗೆ ಬಂದು ಅತ್ತಿ ಸೇವಾ ಮಾಡ್ಲಕತ್ತಳು.
ಹೌದು. ಹೇಳಿ. ಹೌದು. ಹೆಂಗಪ್ಪ?
ಎಲ್ಲಿ ಕುಂದಿರ್ತಾಳ ಅಲ್ಲಿ ಹಾಸೋದು, ನೀರು ಕೊಡೋದು, ಚಾ ಕೊಡೋದು, ಚಲೋ ಚಲೋ ನಾಷ್ಟ ಹಾಕೋದು, ಹಿಂಗೆ ಮಾಡ್ಲಕತ್ತಳು.
ಹಸುದು. ಹೌದು. ಹಾ ಹೌದು. ಹ್ಞೂ
ಮುದುಕಿಗೆ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗೆ ನಿದ್ದೆ ಬರತನ ಕಾಲು ಒತ್ತಲ್ಕತ್ತಳು. 10 ದಿವಸ ಆಯ್ತು, ಅತ್ತಿ ಮನಸ್ಸು ಪರಾಕಾಯ್ತು.
ಪರಾಕಾಯ್ತು.
ನನ್ನ ಸೊಸೆ ಚಲೋನೇ ಅದಾಳಲ್ಲ, ನಾನೇ ತಪ್ಪು ತಿಳ್ಕೊಂಡು ಸುಮ್ಮನೆ ಬೈದಲ್ಲ ಬೈದಲ್ಲ ಅಂತ ಹೇಳಿ ಮರುದಿವ್ಸ ಎದ್ದು ತಿಜೋರಿ ಕಡೆಗೆ ಹೋಗಿ ಮುದುಕಿ ಎಲ್ಲ ರೇಷ್ಮೆ ಸೀರೆ ತಗೊಂಡು ಬಂದು ಸೊಸೆ ಕೈಯಾಗ ಕೊಟ್ಟಳು.
ಅದಳಲ್ಲ. ಹೌದು ಹೌದು. ಹಾ ಎದ್ದು ಹೌದು ಕೊಟ್ಟಳು.
ಕೊಟ್ಟು ಹೇಳ್ತಾಳ, ಸೊಸಿ ಮುದ್ದ, ನನಗೆ ವಯಸ್ಸಾಗ್ಯದ, ನಾ ಎಲ್ಲಿ ಹೋಗಕ್ಕೆಲ್ಲ ಬರಕ್ಕೆಲ್ಲ, ನಿನ್ನ ಸಣ್ಣಕ್ಕೆದಿ, ಎಲ್ಲಾರ ಕಾರ್ಯಕ್ರಮ ಇದ್ದು ಅಂದ್ರೆ ಇವ್ರು ರೇಷ್ಮೆ ಸೀರೆ ಹಾಯ್ಕೊಂಡು ಹೋಗುವ ಅಂತ ಹೇಳಿ ಸೊಸಿ ಕೈಯಾಗ ಕೊಟ್ಟಳು.
ಏನ್ ಹೇಳಿದ್ಳು? ಹ್ಞೂ ಆಗ್ಯದ. ಹೌದು. ಸಣ್ಣ ಕದಿ. ಹಾ
ಆ ಸೀರೆ ನೋಡಿದ ಕೂಡಲೇ ಸೊಸಿ ಮನಸ್ಸನ್ನು ಪರಾಕಾಯ್ತು.
ಹೌದು. ಮೊದಲೇ ಸೀರೆ ಮ್ಯಾಗ ಬಿದ್ದು ಸಾಯ್ತವಪ್ಪ ಹೆಣ್ಮಕ್ಳು.
ಹೆಣ್ಮಕ್ಳು ಸೀರೆ ಮೇಲೆ ಭಾಳ ಪ್ರೇಮ, ಸೀರೆ ಮೇಲೆ ಭಾಳ ಪ್ರೇಮ.
ಹ್ಞೂ ಹೌದು. ಹ್ಞೂ
ಮತ್ತೆ ಇಂಥ ಸೀರೆ ಕೊಟ್ಟಳಲ್ಲ, ಇಂಥ ಸೀರೆ ಉಟ್ಕೊ ಅಂದಳಲ್ಲ ಹೇಳಿ ಸೊಸಿ ಮನಸ್ಸು ಫರಾಕಾಯ್ತು.
ಹೌದು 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 ಹೌದು. ಹ್ಞೂ
ಮತ್ತೆ 10 ದಿವಸ ಹಿಂಗೆ ಸೇವಾ ಮಾಡ್ಲಕತ್ತಳು.
ಮಾಡ್ಲಿಕ್ಕತ್ತಳು.
ಮತ್ತೆ ಮುದುಕಿ ಹೋಗಿ ಮತ್ತೆ ತಿಜೋರಿ ಕಡೆಗೆ ಹೋಯ್ತು.
ಹೌದು
ಬೆಳ್ಳಿ ಬಂಗಾರ ವಜ್ಜಿಟಿಕ್ಕೆ ಗೆಜ್ಜಿಟಿಕ್ಕೆ ಬೋರ್ಬಾಳ ನಕ್ಲೇಸ ಎಲ್ಲ ತಗೊಂಡು ಬಂದು ಸೊಸಿ ಕೈಯ ಕೊಡ್ತು.
ಹೌದು. ಕೊಡ್ತು.
ಕೊಟ್ಟು ಹೇಳ್ತಾಳ, ಸೊಸಿ ಮುದ್ದ, ಇವತ್ತು ಇಲ್ಲಿ ನಾಳೆಗೆ ನಾ ಕುಣ್ಯಾಗ.
ಯಾನ್ ಹೇಳು? ಮುದ್ದ, ಹೌದು, ಇವತ್ತು ಮನ್ಯಾಗ ನಾಳೆಗೆ ಕುಣ್ಯಾಗ.
ಕುಣ್ಯಾಗ ಬೆಳ್ಳಿ ಬಂಗಾರ ಮನ್ಯಾಗ ಇಟ್ಟರೆ ಏನು ಮಾಡಲಿ?
ಹ್ಞೂ. ಏನು ಮಾಡ್ಲಿ?
ನನಗಂತೂ ಹೆಣ್ಮಕ್ಳು ಇಲ್ಲ, ನೀನೇ ನನ್ನ ಮಗಳು ಇದ್ದಂಗ.
ಇಲ್ಲ. ಹಾ.
ಎಲ್ಲಾರ ಕಾರ್ಯಕ್ರಮಕ್ಕೆ ಹೋದಂದ್ರೆ ಈ ಬೆಳ್ಳಿ ಬಂಗಾರ ಹಾಕೊಂಡು ಹೋಗವ ಅಂತ ಹೇಳಿ ಆ ಬೆಳ್ಳಿ ಬಂಗಾರ ಸೊಸಿ ಕೈಯ ಕೊಟ್ಟ ಕೂಡಲಿನ ಸೊಸಿ ಮನಸ್ಸ ಅರ್ಧಕ್ಕಿಂತ ಹೆಚ್ಚಿಗೆ ಪರಾಕಾಯ್ತು,
ಹೌದು. ಹೌದು, 1 ಕಿಲೋದ 0.75 ಕಿಲೋ ಬರಕಾಯ್ತು.
0.75 ಕಿಲೋ ಪರಾಕಾಯ್ತು.
ಹೌದು.
ಅವಾಗ ಸೊಸಿ ಮರಗಲ್ ಕತ್ತಳು, ಅಕ್ಕಿಗೆ ಮರಗಿಸ್ಬೇಕಂತೇಳಿ ಕೋಳಿ ತಂದಾಳ, ಈಕಿನೇ ಮರಗಲ್ ಕತ್ತಳು.
ಹೌದು ಹೌದು. ತಂದಾಳ. ಹಾ.
ನಮ್ಮ ಅತ್ತೆ ಚೊಲೋನೇ ಅದಾಳಲ್ಲ, ರೇಷ್ಮೆ ಸೀರೆ ಕೊಟ್ಟಳು, ಬೆಳ್ಳಿ ಕೊಡ್ಲಕತ್ತಾಳ, ಬಂಗಾರ ಕೊಡ್ಲಕತ್ತಾಳ, ನನ್ನ ತಾಯಿಕಿಂತ ಹೆಚ್ಚಿನ ರೀತಿ ನೋಡ್ಕೊಳಕತ್ತಾಳ.
ಅದಾಳಲ್ಲ. ಹ್ಞೂ.
ಇಂಥ ಅತ್ತಿಗೆ ನಾ ಕೊಲ್ಲಕತ್ತೀನಲ್ಲ, ಇದಕ್ಕೆ ಭಗವಂತ ಮೇಸ್ತಾನೆ ಅನ್ನೋ ಅಂತೇಳಿ ಸಣ್ಣಗೆ ಮರಗಲ್ ಕತ್ತಳು ಕೊರಗಲ್ ಕತ್ತಳು.
ಹೌದು ಹೌದು. ಹ್ಞೂ.
29 ದಿವಸ ಆಯ್ತು.
29 ದಿವಸ ಆಯ್ತು.
ಒಂದೇ ದಿವಸ ಒಂದೇ ಗೋಳಿ ಉಳ್ದಿತ್ತು ಮುದಿಗೆ ಸಾಯ್ಲಿಕ್ಕ.
ಹಾ.
ಅವಾಗ ಅತ್ತಿದ್ದಕ್ಕೆ ಏನು ಮಾಡಿದಳು?
ಏನು ಮಾಡಿದಳು?
ಎಲ್ಲ ಆಸ್ತಿ ಎಲ್ಲ ಸೊಸಿ ಹೆಸರಿಗೆ ಮಾಡ್ತು.
ಹೌದು, ಒಟ್ಟು ಆಕಿನ ಆಸ್ತಿ ಎಲ್ಲ ಸೊಸಿ ಹೆಸರಿಗೆ ಮಾಡಿದಳು.
ಸೊಸಿ ಹೆಸರಿಗೆ ಮಾಡಿ ಆಸ್ತಿ ಪತ್ರ ತಗೊಂಡು ಸೊಸಿ ಕೈಯ ಕೊಟ್ಟು ಹೇಳ್ತಾಳ, ಸೊಸಿ ಮುದ್ದ, ಇವತ್ತು ಇಲ್ಲಿ ನಾಳೆಗೆ ನಾ ಕುಣ್ಯಾಗ ಆಸ್ತಿಯರ ತಗೊಂಡ ಏನ್ ಮಾಡ್ಲಿ?
ಏನ್ ಹೇಳಿದಳು? ಹ್ಞೂ. ಹೌದು, ಕುಣ್ಯಾಗ. ಏನು ಮಾಡ್ಲಿ?
ಒಂದು ಮೊಮ್ಮಗನಿಗೆ ಹಡ್ದು ಕೊಡು, ನಾ ಒಂದು ಮೂಲ್ಯಾಗ ಆಡಿಸ್ಕೊತಿರ್ತೀನಿ, ಈ ಮನೆಗೆ ನೀನು ಸೊಸಿ ಅಲ್ಲವಾ ನನ್ನ ಮಗಳದೇ ಅಂತ ಹೇಳಿ ಆಸ್ತಿ ಪತ್ರ ಕೊಟ್ಟಳು.
ಹಾ. ಹೌದು.
ಹಿಂಗ ಕೊಟ್ಟ ಕೂಡಲೇ ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗೆ ಬೀಳ್ಕತ್ತು. ಆಸ್ತಿ ಪತ್ರ ಅಲ್ಲೇ ಒಕ್ಕಾಡ್ದಳು.
ಒಕ್ಕಾಡ್ದಳು.
ಓಡ್ಕೋತ ಓಡ್ಕೋತ ತವ್ರ ಮನೆಗೆ ಬಂದಳು.
ಬಂದಳು.
ಮತ್ತೆ ತಂದೆ ತೆಕ್ಕಿಗೆ ಬಿದ್ದಳಕತ್ತಳು.
ಹೌದು.
ಅವಾಗ ತಂದೆ ಹೇಳ್ತಾನ, ಯವ್ವಾ ಯಾಕೆ ಅಳ್ಳಕತ್ತಿದಿ?
ಏನ್ ಹೇಳ್ದ? ಹಾ. ಯಾಕೆ ಕಳ್ಳಕತ್ತಿದಿ?
ಒಂದೇ ದಿವಸದಾಗ ಮುದುಕಿ ಸಾಯ್ತದ, ಇನ್ನು ಮ್ಯಾಗ ನೀ ಚಂದ ಇರಬಹುದು, ರಾಣಿ ತರ ಇರಬಹುದು ಮಗಳ ಅಂತ ಹೇಳ್ದ.
ಸಾಯ್ತದ. ಹೌದು.
ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸೈಬೇಡ್ದಲ್ಲಕತ್ತಳು.
ಏನ್ ಹೇಳಿದಳು? ಯಪ್ಪ, ಹಾಯ್ ಇಟ್ಟತನ ಸಾಯಿ ಅಂದಿಗೆ ಮತ್ತೆ ಸಾಯಿ ಬಿಡೋದು.
29 ದಿವಸ ಹಚ್ಚಿ ಕಡೆಗೆ ಬಂದಿದಿ, ಮುದುಕಿ ಸಾಯ್ಬೇಕಂತೇಳಿ ಬಂದಿದಿ.
ಬಂದೀದಿ.
ಈಗ ಮುದುಕಿ ಸಾಯ್ಲಿಕ್ಕೆ ಒಂದೇ ದಿವಸ ಉಳ್ದಾದ, ಸಾಯ್ಬೇಡ್ದಲ್ಲಕತ್ತಿದಿ ಯಾಕೆ ಮಗಳ ಅಂತ ಕೇಳ್ದ.
ಹೌದು. ಕೇಳ್ದ.
ಅವಾಗ ಮಗಳು ಹೇಳ್ತಾಳ, ಯಪ್ಪ ಅಕ್ಕಿ ನನಗೆ ಅತ್ತೆಲ್ಲ, ಈ ಮನ್ಯಾಗಿದ್ದಾಗ ನನ್ನ ತಾಯಿ ಹೆಂಗ ನೋಡ್ಕೊತಿದ್ಳು ಅದಕ್ಕಿಂತ ಹೆಚ್ಚಿನ ರೀತಿ ನೋಡ್ಕೊಳಕತ್ತಾಳ.
ಏನ್ ಹೇಳಿದಳು? ಹ್ಞೂ. ಹೌದು.
ಅಂತ ಅತ್ತಿ ಸತ್ರ ಅಂದ್ರೆ ನಾ ಇದ್ದರೆ ಏನು ಮಾಡಿ, ಇದೇ ಮನ್ಯಾಗ ನಾ ಊರ್ಲ ಹಾಕೊಂಡು ಸಾಯ್ತೀನಪ್ಪ ಅಲ್ಲಕತ್ತಳ ಮಗಳು.
ಹೌದು.
ಅವಾಗ ತಂದೆ ತಾನ, ಯವ್ವ ಒಂದೇ ದಿವಸ ಉಳ್ದದ ಮುದಿಕ್ ಸೈಲಿಕ ಹೆಂಗ್ ಮಾಡೋದಂದ.
ಏನಂದ? ಹ್ಞೂ. ಅಂದ.
ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸೈಯದ್ ನಾ ಈ ಕಣ್ಣಾರೆ ನೋಡಲ್ಲ, ಆಕಿನಕ್ಕಿಂತ ಮೊದಲು ನಾನೇ ಸೈತಿನ ಅಂತೇಳಿ ಹಗ್ಗ ತಗೊಂಡು ಓಡಾಡಕತ್ತಳ ಮಗಳು.
ಏನ್ ಹೇಳಿದಳು? ಹಾ. ನೋಡುದಿಲ್ಲ. ಹೌದು, ಮನೆ ತುಂಬ.
ಅವಾಗ ತಂದೆ ಹೇಳ್ತಾನ, ಯವ್ವ ಸೈಬೇಡ, ನೀನು ಸೈಬೇಡ, ನಿಮ್ಮ ಅತ್ತಿನ ಸೈಯಲ್ಲ, ನಿಮ್ಮ ಅತ್ತಿಗೆ ನಾ ಸೈಯ ಗೋಳಿ ಕೊಟ್ಟಿಲ್ಲ, ಟಾಣಿಕ ಗೋಳಿ ಕೊಟ್ಟಿನಂದ ತಂದಿದ್ದವ.
ಏನಂದ? ಹಾ. ಸಾಯ್ಬೇಡ. ಹ್ಞೂ. ಹೌದು.
ಅಂತ ಶಕ್ತಿ ಇರ್ತದ ತಂದಿ ಬಲಕ, ಮಗಳು ಬಾಳೆ ಶುದ್ಧ ಮಾಡುವಂತ ಶಕ್ತಿ ಇರ್ತದ, ಅದು ನನ್ನ ಪಾಲಿಂದ ಶಕ್ತಿ ಅದ ಅಂತಕ್ಕಂಥದ್ದು ಮಾತು ಹೇಳಿ
ಹೌದು. ಹೌದು. ತಂದಿ ಹೇಳಿ.
ಮುಂದಿನ ಸಂಧಿಗೆ ಚಂದಾಗಿ ಕೇಳರಿ.
ಚಂದಾಗಿ ಕೇಳರಿ ಗುರುವ ಶಿಷ್ಯರು ಮಾಡಿದ ಕಥನ.
ಏ ದೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ.
ಮತ್ತೊಮ್ಮೆ ಹೇಳುವೆ ಪರಿಪೂರ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳ್ರಿ ಬೀರಣ್ಣ.
ಚಾಲುಕ್ಯ ನಾಡಿನ ಚಿನ್ನ ಕೈ ಬರದ ಕೇಳಿ ಬೀರಣ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳ್ರಿ ಬೀರಣ್ಣ. ನೀ ನನ್ನಕಿ ಇನ್ನು ಸಣ್ಣಕಿ, ನೀ ನನ್ನ
ಪಾತರಗಿತ್ತಿ ನಿನಗಹ್ಯಾಂಗ ನೆನಪಾರಲಿ.
ನೀ ನನ್ನ ಪಾತರಗಿತ್ತಿ ನಿನಗಹ್ಯಾಂಗ ನಾ ಮರಿಲಿ.
ಒರಿ ಮಾರಿ ಗುರು
ಬೀರಣ್ಣ ಮಾದಾನೆ ಶಿಕ್ಷ ಮಾಳಣ್ಣ. ಒರಿ ಮಾರಿ ಗುರುವ ಬೀರಣ್ಣ ಮಾದಾನೆ ಶಿಕ್ಷ ಮಾಳಣ್ಣ.
ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ.
ಮರಿದಂಗ ಕಡಿತಾನ. ಉಳಚಾರ ಧರಣಿಗೆ ಕೋಣ ಮರಿದಂಗ ಕಡಿತಾನ.